ಭಾಗಿಸಿದವಗ ಭಾಗಾಕಾರ, ಭಾಗದಿದ್ರ ಗುಣಾಕಾರ, ವಜಾಬಾಕಿಯಾಗಿ ಋಣ ಎಂದ ತೀರುವುದು. ಅಧಿಕ ಗುಂಡ್ಲೆ ಚಿನ್ನ ಇಟ್ಕೋತ್ ಹೋದ್ರ ಸಂಖ್ಯೆ ಮೀರುವುದು. ಬಡ್ಡಿ ಕೊಡುವುದು ಒಳಗ ಕಜಿಣಿ ಕಾಸು ಕೈ ಬಿಟ್ಟ ಜಾರುವುದು. ಜಾರಿ ಜರಿದ ಹೋದ ಹಣ ತಿರುಗಿ ಎಂದೂ ಬರುದಿಲ್ಲ ರಣ್ಣ. ಹಣ ಇಲ್ಲವನ ಹೆಣ ಬಿದ್ದು ಹೊಲಸ ನಾರುವುದು. ಹಣ ಗಳಿಸಬೇಕ್ರಿ ಅಂತದ್ದು ನೋಡ್ರಿ ನೀವು ತಿಳಿದು ತಿಳಿದು ಅಳದು ಉಳಿದು ಬಳೀರಿ ಬಂಗ ಬಳೀರಿ ಬಂಗಾರ. ಬರೇ ಆದ್ರೇನೈತು ಶೃಂಗಾರ ಹವದು ಶೃಂಗಾರ ಹೋ. ಹಣ ಗಳಿಸಿದ್ರ ಕಳ್ಳರು ಒಯ್ಬಾರ್ದು, ನೀರ್ಯಾಗ ತೊಯ್ಬಾರ್ದು, ಬೆಂಕ್ಯಾಗ ಸುಡಬಾರ್ದು, ಇದುವೇ ನಿಜ, ಇದುವೇ ನಿಜ ಸಾರ. ಸಾರ ತಿಳಿದವಂಗ ಮುಕ್ತಿ ಎಲ್ಲ ದೂರ, ಮುಕ್ತಿ ಎಲ್ಲ ದೂರ. ಕಣ್ಣಿಲ್ದವಂಗ ಕಣ್ಣ ಕೊಟ್ಟ ಹೋದ್ರು ಕಂದೆ ವಾಡಿ ಮೆಟ್ಟ. ರಾಚೋಟೇಶನ ಪೀಠ ಉಳಿದವ್ರಕ್ಕಿಂತಲೂ ಉದ್ದೈತಿ. ಶ್ರೇಷ್ಠ ಅನುಭವದ ಶಾನ ಕವಿತಾ ಜ್ಞಾನಿಗೆ ಸಾಧ್ಯ ಐತಿ.
ಹೌದು.
ಅಲ್ಲದ ಭವದ ಭವಿಗೆ ಜನನ ಮರಣ ಎಂದ ಗೆದ್ದೈತಿ. ಇದ್ದ ದೇವರ ಇದ್ದನ ಮರಿತು, ಬಿದ್ದ ದೇವರಿಗೆ ನೆನೆಸುದಾತು. ಬುದ್ಧ ಮಗು. ಅದಕ್ಕೆ ಮತ್ತೇನು ಕೇಳ್ಯಾರ ತಮ್ಮವರು?
ಮತ್ತೇನು ಕೇಳ್ಯಾರಿ?
ಗಣಪತಿ ಅಂದ್ರ ಚೌಸಷ್ಟಿ ವಿದ್ಯೆದ ಅಧಿಪತಿ ಅದ ನಾವು.
ಹೌದು
ಈಗ ಬಹಿರಂಗದಾಗ ಯಾರಿಗಾರ ಒಂದು ಹಲ್ಲರೆ ಮುರಿಲಿ, ಬಟ್ಟರೆ ಕಟ್ಟಾಲಿ, ಇವೆಲ್ಲ ಆದ್ರೆ ಚಾರ್ಜದೊಳಗೆ ಕರ್ಕೊಳಂಗಿಲ್ಲ.
ಹೌದು ಹೌದು ಬರಂಗಿಲ್ಲ.
ನಿಮ್ಮ ಗಣಪತಿ ಮುಕ್ಕಾಗ್ಯಾನ, ಆ ಮುಕ್ಕಾದ ಗಣಪತಿ ಹ್ಯಾಂಗ ನೀವು ಸ್ತೋತ್ರ ಮಾಡಿರಿ ಅಂತ ನಮಗೆ ಕೇಳ್ಯಾರ.
ಹೌದು ಹೌದು ಹೌದಲ್ರಿ.
ಯಾರು ಕೇಳ್ಯಾರ? ಸುಜಾತ ಬಾಯಿ.
ಹೌದು
ಏನಂದಾರ ಅವರು? ಒತ್ತಾಟಿದ ಹಲ್ಲು ಮುರಿದ ಗಣಪತಿದು, ಅವ ಹ್ಯಾಂಗ ಚಾಜಕ್ಕೆ ಬಂದ ನೋಡ್ತಂಗಿ.
ಹೌದು ಹೌದು
ಅದು ಹಲ್ಲು ಮುರಿಬೇಕಾದ್ರೂ ಸಹಿತ ಹದಿನೆಂಟು ಪುರಾಣಗಳು ಬರಿಬೇಕಾದ್ರೆ ವೇದವ್ಯಾಸರ ಕೈಯಾಗ ಅದು ಲೇಖನಿಕೆ ಆಗಿ ಉಳಿದದ.
ಹೌದಲ್ರಿ.
ಮತ್ತು ಅದು ಹದಿನೆಂಟು ಪುರಾಣಗಳು ಬರಿಬೇಕಾದ್ರ ಲೇಖನಿಕೆ ಮಾಡ್ಕೊಂಡೇ ಹದಿನೆಂಟು ಪುರಾಣಗಳು ಬರ್ದಾನ ವೇದವ್ಯಾಸ.
ಹೌದು
ಮತ್ತು ಅದು ಈ ಸದ್ದ ಹದಿನೆಂಟು ಪುರಾಣಗಳು ಯಾರ ಮನ್ಯಾಗ ಅದಾವ ದಿನ ಪೂಜೆ ಮಾಡ್ತಾರ ಅದಕ್ಕೆ.
ಹೌದು.
ಯಾರಿಗೆ? ಆ ಪುರಾಣಕ್ಕೆ.
ಹೌದು ಹೌದು.
ಮತ್ತು ಅದು ಪವಿತ್ರ ಆಗ್ಯದಪ್ಪ ಅಂತಂದ್ರೆ ಅದು ಹೆಂಗೆ ಮುಖ ಆಗ್ತದ? ಅವ ಎಂದೂ ಮುಖ ಆಗೇ ಇಲ್ಲ ಜಗತ್ತದೊಳಗ.
ಆಗಿಲ್ಲ.
ಹೌದು
ಇವು ನಾವು ಬಹಿರಂಗದಾಗ ಇವು ಎಲ್ಲ ಗಡಿಗಳು ಇವು ಲೆಕ್ಕ ಬ್ಯಾರೆ.
ಹೌದು ಹೌದಲ್ರಿ.
ಅವ ಗಣಪತಿಯಪ್ಪ ಅಂತಂದ್ರೆ ಅವ ಸಾಧಾರಣ ಅಲ್ಲವ, ಚೌಸಷ್ಟಿ ವಿದ್ಯೆದ ಅಧಿಪತಿ ಅವ.
ಹೌದು.
ಹೌದು.
ಅಂತ ಒಂದು ಒತ್ತಾಟಿದ ಹಲ್ಲು ಮುರಿದವ ಹ್ಯಾಂಗೆ ಚಾಜಕ್ ಬಂದನ ಅಂತ ಕೇಳಿದ್ರು.
ಕೇಳಲ್ರಿ.
ನನಗೊಂದು ಮಾತು ಸಂಶಯ ಬರ್ತದ.
ಏನ್ ಹೊಂಟದ್ರಿ?
ಅಂಬಾ ನಿನ್ನ ನಂಬಿ ಧನ್ಯಳಾದೇನ, ದೇವಿ ನಿನ್ನ ನಂಬಿ ಧನ್ಯಳಾದೇನ ಅಂತ ಕ್ಯಾಲಿ ಹಾಡ್ಯಾರ ಅವರು.
ಹೌದು.
ಹೌದು ಹೌದು ಹಾಡ್ಯಾರ.
ಹೌದಪ್ಪ.
ಆ
ದೇವಿದಿ ದೇವಿದ ಏನ್ ನೋಡಿ ಧನ್ಯ ಆಗ್ಯಾರ ಇವ್ರು? ಏನ್ರ ಕಾಣೆ ಅದೇನು?
ಹಾ ಹಾ
ಕಾಣ್ಬೇಕಲ್ಲ ಧನ್ಯ ಆಗ್ಲಕ್ಕ.
ಏನೇನು ಕಾಣಿಸೋದು ಗೊತ್ತಿಲ್ಲ. ಅಂಬಾ ನಿನ್ನ ನಂಬಿ ಧನ್ಯಳಾದೇನ ಅಂತ ತಿಳ್ಕೊಂಡು ಇವರು ಸ್ತೋತ್ರ ಮಾಡ್ಯಾರ.
ಹೌದು.
ಈ ದಕ್ಷ ಬ್ರಹ್ಮ ಹೊಡೆಯುವಂತ ಟೈಮದೊಳಗ ವೀರಭದ್ರ ದೇವರು ಹುಟ್ಟಿ ಬಂದ,
ಹುಟ್ಟಿ ಬಂದನ,
ಚೌಡೇಶ್ವರಿನ ಹುಟ್ಟಿ ಬಂದಳು ಅವನ ಜೋಡಿ.
ಬಂದಳ.
ಇವರು ಹುಟ್ಟಿ ಬಂದ ಬರ್ಬೇಕಾದ್ರ ಕಾರಣ ಏನಾಗಿತ್ತು? ಆ ದಕ್ಷ ಬ್ರಹ್ಮನ ಸಂಹಾರ ಮಾಡೋಗೋಸ್ಕರವಾಗಿ ವೀರಭದ್ರ ದೇವರು ಹುಟ್ಟಿಸಿದ ಯಾರು? ಪರಮಾತ್ಮ.
ಹೌದು
ಹೌದಪ್ಪ, ಅವನಿಗೂ ಸೊಕ್ಕ ಬಂದಿತ್ತು.
ಆ ಟೈಮ್ದೊಳಗೆ ಏನಾಗ್ಯದ, ಚೌಡೇಶ್ವರಿ ಅಡ್ಡ ಬಂದಾಳ, ರುಂಡು ಕಡ್ದಾನ.
ಹೌದು.
ಮತ್ತು ಸರಸ್ವತಿನೂ ಬಂದಾಳ, ಹಿಡಿದು ಮೂಗು ಕೊಯ್ದಾನ ಸರಸ್ವತಿದು.
ಹೌದು ಹೌದು.
ಹೌದಪ್ಪ.
ಮತ್ತು ಸರಸ್ವತಿ ಮೂಗು ಕೊಯ್ದಾನಪ್ಪ ಅಂತ ಆಕಿ ಹೆಂಗೆ ಚಾಜಕ್ ಬಂದಳು ಸರಸ್ವತಿ?
ಹೌದು
ಹಾ, ಸರಸ್ವತಿದು ಮಾಡ್ಯಾರ ಸ್ತೋತ್ರ.
ಇವರು ಸರಸ್ವತಿ ಸ್ತೋತ್ರ ಮಾಡ್ಯಾರೆ.
ಹೌದು ಹೌದಲ್ರಿ.
ಹೌದು.
ಮತ್ತು ಆ ಮುಕ್ಕಾದಂತ ನಿಮ್ಮ ಸರಸ್ವತಿ ದೇವಿದು ಅಂಬಾ ನಿನ್ನ ನಂಬಿ ಧನ್ಯಳಾಗ್ಯಾನ ಅಂತ ನೀವು ಸಂಸ್ ಇದು ಮಾಡಿರಿ, ಸ್ತೋತ್ರ ಮಾಡ್ಯಾರ.
ಹಾ, ಏನ್ ನೋಡಿ ಧನ್ಯ ಆಗಿರಿ.
ಹೌದು ಹೌದು.
ಅದಕ್ಕೆ ನೀವು ಏನು ನೋಡಿಕೆರೆ ಮಾತ್ರ ಆಕಿನ ಧನ್ಯಳಾಗಬೇಕಾದ್ರೆ ನೀವು ಏನು ನೋಡಿರಿ ಅಂತ ನಮ್ಗೆ ಸಂಶಯ ಬರ್ತದ.
ಹೌದು.
ಆ ಮುಕ್ಕಾದಂತ ನಿಮ್ಮ ಸರಸ್ವತಿದು ನೀವು ಸ್ತೋತ್ರ ಯಾಕೆ ಮಾಡ್ತೀರಿ ಅಂತ ನನ್ನ ಸಂಶಯ ಬರ್ಲಾಗತ್ತ.
ಹೌದು ಹೌದು.
ನೋಡಮ್ರಿ ಏನೇನು ಹೇಳ್ತಾರ. ಅದಕ್ಕೆ ಮತ್ತೇನು ಹೇಳ್ಯಾರ ಅವರು?
ಮತ್ತೇನ್ ಹೇಳ್ತಾರ್ರಿ?
ಇಲಿ ವಾಹನದ ಯಾರಿಗೆ? ಗಣಪತಿಗೆ.
ಹೌದು.
ಆ ಇಲಿ ಆದವ್ರು ಯಾರು ಕಾಲಾಗ?
ಹೌದಪ್ಪ.
ಅದು ಮೊದಲೇ ಸಖಿ ಒಳಗೆ ಹೇಳಿದೆವು.
ಹೌದು.
ಅದಕ್ಕೆ ಕ್ರೌಂಚ ಗಂಧರ್ವ ತಿಳ್ಕೊಂಡು ಶಬರಿ ಋಷಿ ಮಡದಿ ಮ್ಯಾಗ ಮನಸ್ಸು ಮಾಡಿದಾರೆ ಇವ. ಮನಸ್ಸು ಮಾಡಿ ಇಲಿ ರೂಪದಾನ ಮಾಡ್ಕೊಂಡು ಆಕಿನ ಕಾಲಾಗ ಓಡಾಡಕತ್ತಿದ್ದ.
ಹೌದಪ್ಪ.
ಹೌದು ಹೌದು.
ಅವಾಗ ಶಬರಿ ಋಷಿಯಪ್ಪ ತನ್ನ ಸಾಮಾನ್ಯ ಇದ್ದಿದ್ದಿಲ್ಲವ, ಮಹಾಜ್ಞಾನಿ ಇದ್ದ ಅವ, ತ್ರಿಕಾಲ ಜ್ಞಾನಿ ಇದ್ದ.
ಹೌದು. ಹೌದು.
ಯಾವಾಗ ನಾನು ಹೆಂಡತಿ ಮ್ಯಾಗ ಮನಸ್ಸು ಮಾಡಿ ಮಗನೇ ಇಲಿ ರೂಪಧಾರಣ ಮಾಡ್ಕೊಂಡು ಓಡಾಡಕತ್ತಿದ್ದೆ ಅಂದ್ರೆ ನೀ ಜಗತ್ತಿನೊಳಗೆ ಇಲಿಯಾಗಿ ಉಳಿಯ ತಿಳ್ಕೊಂಡು ಶಾಪ ಕೊಟ್ಟ ಯಾರು? ಶಬರಿ ಋಷಿ ಶಾಪ ಕೊಟ್ಟ.
ಹೌದು ಹೌದು.
ಅವಾಗ ಹೋಗಿ ಈ ಏನು ಮಾಡ್ದ ಕ್ರೌಂಚ ಗಂಧರ್ವ ಆ ಗಣಪತಿ ಪಾದದ ಮ್ಯಾಗ ಬಿದ್ದು ಒದ್ದಾಡಿ ಅಳ್ಳಾಕ್ ಚಾಲು ಮಾಡ್ದ.
ಹೌದು ಹೌದು.
ಯಪ್ಪ, ಋಷಿಗಳ ಆಡಿರುವಂತ ಮಾತು ಹುಷಿ ಹೋಗಂಗಿಲ್ಲ. ಶಬರಿ ಋಷಿಗಳ ನನಗೆ ಹಿಂಗೆ ಶಾಪ ಕೊಟ್ಟಾರ, ಹೆಂಗೆ ಮಾಡ್ಬೇಕಂತ ತಿಳ್ಕೊಂಡು ಹೋಗಿ ಕೇಳ್ಕೊಂಡಾಗ ಹೇಳ್ತಾನೆ ಗಣಪತಿ, ಏ ಮಗನ, ಯಾವ ಇಲಿ ಆದ್ರೆ ನೀ ಯಾಕೆ ವಿಚಾರ ಮಾಡ್ತಿದಿ? ನಾನೇ ನಿನ್ನ ಮ್ಯಾಗ ಕೂತು ಇಲ್ಲಿ ಸ್ವಾರಿ ಮಾಡ್ತೀನಿ, ನಾ ಎಲ್ಲಿ ಇರ್ತೀನಿ, ನನಗೂ ಹೆಂಗೆ ಪೂಜೆ ಮಾಡ್ತಾರಲ್ಲ ಆ ಪ್ರಕಾರವಾಗಿ ನಿನಗೂ ಪೂಜೆ ಮಾಡ್ತಾರ ತಿಳ್ಕೊಂಡು ಗಣಪತಿ ಆಶೀರ್ವಾದ ಮಾಡ್ದ ಯಾರಿಗೆ? ಇಲಿಗೆ.
ಹೌದು ಹೌದು.
ಅದಕ್ಕೆ ಅದು ವಾನ್ ಹಾಗೆ ಮಾತು ಇಟ್ಕೊಂಡ ನಾವು ಯಾರು? ಗಣಪತಿ.
ಕೌಚ ಗಂಧರ್ವ.
ಯಪ್ಪ ನೀ ದಾಂಡಿಗೆ ಲಟ್ಟ ಮನುಷ್ಯ ಇದಿ, ಪೈಲ್ವಾನ್ ಇದಿ, ಮ್ಯಾಕ್ ಕೂತಿ ಅಂದ್ರೆ ನಾ ಸ್ವಿಚ್ ಆಫ್ ಆಗ್ತೀನಿ, ಹೆಂಗ್ ಮಾಡ್ಲಿ ಅಂದ ಅವ ಇಲಿ ಅದಾವ.
ಹೌದು
ಹೌದ್ ಹೌದು.
ಅವಾಗ ಅವ ಹೇಳ್ದ, ಮಗನ ನಿನ್ನ ಮ್ಯಾಗ ನಾ ಕುಂದ್ರಬೇಕಾದ್ರೆ ಹಗುರಾಗಿ ಕುಂದಿರ್ತೀನಿ. ಪರಮಾತ್ಮ ಅಂದ್ರೆ ಹೆಂಗದಾನ?
ಹೆಂಗ ಅದನ್ರಿ?
ಅಣು ಪ್ರಮಾಣ ಅದಾನ, ಮಹಾಪ್ರಮಾಣ ಅದಾನ ಅವ.
ಹೌದು
ಹೌದ್ ಹೌದು
ಈಗ ಬೇನ್ ಗಿಡದ ದಾಂಡಿಗೆ ಅದ, ಇಲ್ಲಿ ತೆಳಗ್ ಬೀಜ ಇಟ್ಟದ ಇಟ್ಟಿ ಅದ, ಮತ್ತ ಆ ಬೇನ್ ಗಿಡದ ದಾಂಡಿಗೆ ಅದನು ಬೀಜ, ಮತ್ತ ಆ ಬೀಜ ಇಲ್ಲಾರ್ದ ಗಿಡ ಆಗ್ಯದ ಆಗಿಲ್ಲ.
ಹೌದಪ್ಪ. ಇಲ್ಲ. ಹೌದು.
ಹಂಗ ಪರಮಾತ್ಮ ಅಂದ್ರೆ ಹೆಂಗದಾನಪ್ಪ ಅಂತಂದ್ರ ಅವ ಅಣು ಪ್ರಮಾಣ ಅದಾನ, ಮಹಾಪ್ರಮಾಣ ಅದಾನ.
ಹೌದ್ ಹೌದು
ಆ ಪ್ರಕಾರವಾಗಿ ತಂಗಿ ಈಗ ಮಾತ್ರ ನಿನ್ ಕೇಳಿದ ವಿಷಯ ಮಾತ್ರ ಹಿಂಗೆ ಕೇಳಿನಿ.
ಹೌದ್ ಹೌದು.
ಸರಸ್ವತಿದ ಮೂಕು ಒಯ್ದದ, ಆಕಿ ಚಾರ್ಜಕ್ ಬಂದಿಲ್ಲ.
ಏ ಹೇಳ್ತಾನ ಹೇಳ್ತಾನ ಮಾಸ್ತರ್.
ಮತ್ತ ಯಾರ್ದು ಲಕ್ಷ್ಮೀ ದೇವಿದು ತುರ್ಬಾಕ್ ಒಯ್ದಾನ ವೀರಭದ್ರ ದೇವ್ರ.
ಲಕ್ಷ್ಮಿ. ಹೌದ್ ಹೌದ್ ಹೌದ್
ಆಕಿನ ತುರ್ಬಿ ಸದ್ಯ ಏನಾಗಿ ಉಳ್ದ, ಆಕಿ ಹೆಂಗೆ ಚಾರ್ಜಕ್ ಬಂದಳು, ಇದು ಸಂಶಯ ಬರ್ಲಾಕತ್ತದ.
ಹೌದ್ ಹೌದಲ್ರಿ. ಏ ಹೇಳ್ತಾನ್ರಿ.
ನಡಿಲಿ ಇನ್ನು ಕ್ಯಾಲಿ ಒಳಗೆ ಮತ್ತೇನ್ರ ಹೇಳ್ಕೆ ಟೈಮ್ ಕೊಡಮ್ ಹೆಣ್ಮಗಳಿಗೆ.
ಹಾ ಹಾ.
ಏ ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಗರತಿ ಸಾಕು ಬೇಕು ಇವು ತೂಕ ಮಾಡಿಕೋ ಒಗತ ಹಿಡ್ಕೋವತ್ತೆ.
ತೂಕ ಮಾಡಿಕೋ ಹಿಡ್ಕೋವತಿ ಬೇಕಾದ
ಏ
ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ,
ನಿನಗಂತೀನಿ ಕರತಿ. ಸಾಕು ಬೇಕು ಇದು ತೂಕ ಮಾಡಿಕೋ ಒಗತ ಹಿಡ್ಕೋವತಿ.
ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಗರತಿ ಸಾಕು ಬೇಕು ಇವು.
ಸಾಕು ಬೇಕು ಇದು ತೂಕ ಮಾಡಿಕೋ ಒಗತ ಹಿಡ್ಕೋವತಿ. ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಕರತಿ. ಸಾಕು ಬೇಕು ಇವು ತೂಕ ಮಾಡಿಕೋ ಒಗತ ಹಿಡ್ಕೋವತಿ.
ಏ ಮೈನಾರ್ದು ಮುನ್ನೂರ ವರುಷ ತನಕ ವರ ಬರಲಾರದೆ ಕುಂತಿ, ಆರ ಮೂರ್ಲ ಹದಿನೆಂಟು ಗಂಡದೇರು ಅಮ್ಮಿಗಿ ಬೇಕಂತಿ. ಚಾರ ಸೂಳಿ ಊರ ಹದಗೆಡಸಿಟ್ಟೆ, ಚಾರ ಸೂಳಿ ಊರ ಹದಗೆಡಸಿಟ್ಟೆ, ಸರಿಯಲ್ಲ ಹಾಳ ಹಂತಿ ಸಾಕು ಬೇಕು
ಬೇಕು ಇವು ತೂಕ ಮಾಡಿಕೋ ಒಗತ ಹಿಡ್ಕೋವತಿ. ಏ
ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ,
ನಿನಗಂತೀನಿ ಕರತಿ. ಸಾಕು ಬೇಕು ಇವು ತೂಕ ಮಾಡಿಕೋ ಒಗತ ಹಿಡ್ಕೋವತಿ.
ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಗರ್ತಿ ಸಾಕು ಬೇಕು
ಸಾಕು ಬೇಕು ಇದು ತೂಕ ಮಾಡಿಕೋ ಒಗತ ಹಿಡ್ಕೋವತಿ.
ಬೇಕಾದ್ರ ಹೋಗು ಸಾಕಾದ್ರ ಬಾರ, ಸಾಕಾದ್ರ ಬಾರ,
ಬೇಕಾದ್ರ ಹೋಗು ನಿನಗಂತೀನಿ ಕರತಿ. ಸಾಕು ಬೇಕು ಇವು ತೂಕ ಮಾಡಿಕೋ ಒಗತ ಹಿಡ್ಕೋವತಿ.
ಏ ಅತ್ತಿಗೆ ಸೊಸಿಯಾಗಿ ಹತ್ತ ಕಂದಗ ಸತಿ ಆಗಬೇಕಂತಿ, ಅತ್ತಿಗೆ ನಾದೂನಿ ಮತ್ತೆ ಮಾವಗ ಮನ್ಮಥನ ಕಾಂತಿ. ಏ ಸೀತಾ ಆಗಬೇಕಂತಿ ಕರೆ ನಿನಗ, ಸೀತಾ ಆಗಬೇಕಂತಿ ಕರೆ ನಿನಗ ಯಾವ ವಿಧಾನ ಎತ್ತಿ ಸಾಕು ಬೇಕು ಇವು.
ಯಾವ ಎತ್ತಿ ಸಾಕು ಬೇಕು ಇವು ತೂಕ ಮಾಡಿಕೋ
ತೂಕ ಮಾಡಕೋ ಭಕ್ತ ಹಿಡ್ಕೋಬಾತಿ.
ಏ
ಬೇಕಾದ್ರೆ ಹೋಗು ಸಾಕಾದ್ರ ಬಾರ,
ಬೇಕಾದ್ರ ಹೋಗು ಸಾಕಾದ್ರ ಬಾರ ನಿನಗಂತೀನಿ ಕರ್ತಿ. ಸಾಕು ಬೇಕು ಇವು ತೂಕ ಮಾಡಿಕೋ ಒಗಟ ಹಿಡ್ಕೋಬತ್ತಿ.
ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ ನಿನಗಂತೀನಿ ಘರತಿ ಸಾಕು ಬೇಕು ಇವು.
ಸಾಕು ಬೇಕು ಇದು ತೂಕ ಮಾಡಿಕೋ ಒಗಟ ಹಿಡ್ಕೋಬತ್ತಿ.
ಬೇಕಾದ್ರೆ ಹೋಗು ಸಾಕಾದ್ರ ಬಾರ,
ಬೇಕಾದ್ರ ಹೋಗು ಸಾಕಾದ್ರ ಬಾರ ನಿನಗಂತೀನಿ ಕರ್ತಿ. ಸಾಕು ಬೇಕು ಇವು ತೂಕ ಮಾಡಿಕೋ ಒಗಟ ಹಿಡ್ಕೋಬತ್ತಿ.
ನಡಮನಿ ನಿಂಗ್ಯಾಗ ಇಟ್ಕೊಂಡು ಮಾಡಿಕೊಂಡ ಗಂಡಗ ವಲ್ಲಂತಿ, ಹೊಡು ನನ್ನ ಹಿಂಸ ಹೊಡಿ ನಿನ್ನ ಚಕಡಿ ಬಿಡು ನಿನ್ನ ಕರತಿ. ಶಿಡ್ಲ ಹಿಡಿಸಲಿಲ್ಲ ನಿನ್ನ ಒಡಲಿ ನೋಡು, ಶಿಡ್ಲ ಹಿಡಿಸಲಿಲ್ಲ ನಿನ್ನ ಒಡಲಿ ನೋಡು ಹಡಿಲಾರದೆ ಕುಂತಿ.
ಕುಂತಿ ಸಾಕು ಬೇಕು ಇದು ತೂಕ ಮಾಡಿಕೋ ಒಗಟ ಹಿಡ್ಕೋಬತ್ತಿ. ಏ
ಬೇಕಾದ್ರೆ ಹೋಗು ಸಾಕಾದ್ರ ಬಾರ,
ಬೇಕಾದ್ರ ಹೋಗು ಸಾಕಾದ್ರ ಬಾರ ನಿನಗಂತೀನಿ ಕರ್ತಿ. ಸಾಕು ಬೇಕು ಇದು ತೂಕ ಮಾಡಿಕೋ ಒಗಟ ಹಿಡ್ಕೋಬತ್ತಿ.
ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ ನಿನಗಂತೀನಿ ಘರತಿ. ಸಾಕು ಬೇಕು ಇವು ತೂಕ ಮಾಡಿಕೋ ಒಗತ ಹಿಡ್ಕೋಬತ್ತಿ.
ಒಗಟ ಹಿಡ್ಕೋಬತ್ತಿ. ಬೇಕಾದ್ರ
ಬೇಕಾದ್ರೆ ಹೋಗು ಸಾಕಾದ್ರ ಬಾರ,
ಬೇಕಾದ್ರ ಹೋಗು ಸಾಕಾದ್ರ ಬಾರ ನಿನಗಂತೀನಿ ಕರ್ತಿ. ಸಾಕು ಬೇಕು ಇದು ತೂಕ ಮಾಡಿಕೋ ಒಗಟ ಹಿಡ್ಕೋಬತ್ತಿ.
ಏನ್ ಹೇಳ್ಯಾನಪ್ಪ ಕವಿ ಇಲ್ಲಿ?
ಏನ್ ಹೇಳ್ತಾನ್ರಿ?
ನಡಮನಿ ನಿಂಗ್ಯಾಗ ಇಟ್ಕೊಂಡು ಮಾಡಿಕೊಂಡು ಗಂಡಗ ವಲ್ಲಂತಿ ಅಂತ ಹೇಳ್ತಾರವ.
ಹೌದ್ ಹೌದ್.
ಮಾಡಿಕೊಂಡು ಗಂಡ ಅಂದ್ರೆ ಯಾರು?
ಯಾರ್ರೀ?
ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಅನ್ನುವಂಥವನೇ ಗಂಡದಾನ.
ಹೌದ್ ಹೌದ್
ಹೌದಪ್ಪ.
ಆ ಗಂಡಗ ಬಿಟ್ಟು ಮಾತ್ರ ವ್ಯವಹಾರ ಮಾಡಬೇಡ. ಈ ಹೊರಗಿನ ಗಂಡಗ ನೆಂಬುದ್ರೆ ಏನಾಗ್ತದ ನೋಡ್ರಿ.
ಹೌದ್
ಇಲ್ಲಿ ಸದ್ಯ ಎಸೋ ಸಿಕ್ಕಂಗೆ ಎಲ್ಲೆಲ್ಲೋ ಕಾಜ ಕಾಲೇಜ್ನಾಗ ಅದು ಓಡಿ ಹೋಗ್ತಾವ, ಮುಂದೆ ಹೋಗಿರೆ ಯಾವ ಒಂದೆರಡು ಹಡ್ಕೊಂಡೆ ಹೊರ ಬರ್ತಾವ.
ಹೌದ್ ಹೌದ್
ನಾಪತ್ತೆ ಆದವಪ್ಪ ಅಂತಂದ್ರೆ ಯಾರು ಕಂಡು ಹಿಡಿತಾರೇನೋ ಅವ್ರಿಗೆ?
ಇಲ್ಲ,
ಆ ಕಡೆ ಹೋದವಪ್ಪ ಅಂತಂದ್ರೆ ಮಾಡೋದೇನು ತೊಗೊಂಡವಕ್ಕ?
ಹೌದ್ ಹೌದ್.
ಈ ಹೊರಗಿನ ಗಂಡಗ ಗಂಟು ಬಿದ್ದೆ ಅಂದ್ರ ಒಯ್ದು ಎಲ್ಲರ ಬಾಂಬೆ ಪುಣಾದಾಗ ಒಯ್ದು ಇಡ್ತಾವ ಅವು.
ಇವೆಲ್ಲ ಸಾಯ ಗಂಡುಗಳು.
ಅದಕ್ಕೆ ಇಲ್ಲಿ ಕವಿ ಏನು ಹೇಳ್ತಾನ?
ಏನ್ ಹೇಳ್ತಾನ್ರಿ?
ಎಂತ
ನಡಮನಿ ನಿಂಗೆ ಅಂದನವ. ನಡಮನಿ ನಿಂಗೆ ಅಂದ್ರೆ ಯಾರು? ಇಲ್ಲೇ ಅದಾನವ ನಡಮನಿ ನಿಂಗ್ಯ, ಹೊರಗಿನ ನಿಂಗೆ ಅಲ್ಲ.
ಹೌದ್.
ಆ ಯಾವುದು ಮನಸ್ಸು ಅನ್ನುವಂಥದ್ದು ಮಾತ್ರ ನಿಂಗೆ ಅದ. ಅದಕ್ಕೇನಂದನವ?
ಏನಂತಾನ್ರಿ?
ಕಡ್ಕೊಳ ಮಡಿಯಳಪ್ಪ ಹೇಳ್ತಾನ, ಮನಸ್ಸನ್ನೋದು ಇದು ಭಾಳ ಬೆರಿಕಿ, ತಿಂದೇನಂತ ತಿಪ್ಪ್ಯಾನ ಕರಿಕಿ.
ಹೌದ್ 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 ಹೌದಲ್ರಿ.
ಹೌದ್
ಅದಕ್ಕೆ ಈ ನಿಂಗ್ಯಾನ ಬೆನ್ನ ಹತ್ತಿ ನೀ ಸುಮ್ ಸುಮ್ಮನೆ ಕೆಡಬೇಡ ಅಂತ ಹೇಳ್ತಾರ ಅವ್ರು.
ಹೌದ್ ಹೌದಲ್ರಿ.
ಅದಕ್ಕೆ ತಂಗಿ ಸದ್ಗುರುನಾಥ ಅನ್ನುವಂಥ ಏನದಲ್ಲ ಗಂಡ, ಅವನಿಗೆ ನೆಂಬು ಜಗತ್ತದೊಳಗೆ ನೀ ಎಲ್ಲಿ ಬೇಕಾದಲ್ಲಿ ಬೆಳಕು ಬೀಳ್ತದ.
ಹಾ
ಅದಕ್ಕೆ ಹೇಳ ನಾವು ನಡಮನಿ ನಿಂಗ್ಯಾಗ ಇಟ್ಕೊಂಡು ಮಾಡಿಕೊಂಡು ಗಂಡಗವಲ್ಲ ಅಂತ.
ಹೌದ್ ಹೌದಲ್ರಿ.
ಹೆಡಿಯಿಲ್ಲ ಸೀರಿ ವರ್ಣಿಲ್ಲ ಕುಬುಸ ಧರಿಸಿತೇನ ಕತ್ತಿ, ವರಿಯಿಲ್ಲ ಖಡ್ಗ ಅಧೈರ್ಯ ಹೆಣ್ಣಿಗೆ ಇದ್ದರೇನು ಸರತಿ.
ಏ
ಗುರುಚರಣಕ ಶರಣಾಗುವ ತನಕ, ಗುರುಚರಣಕ ಶರಣಾಗುವ ತನಕ ಬಿಡದು ಸಾಡೆ ಸಾತಿ.
ಸಾತಿ ಸಾಕು ಬೇಕು ಇದು ತೂಕ ಮಾಡಿಕೋ ಭಕ್ತ ಹಿಡ್ಕೋವಾತಿ.
ಸಾಕೋಬೇಕು
ಏ ಬೇಕಾ
ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ಬೇಕಾದ್ರೆ ಹೋಗು
ಸಾಕಾದ್ರ ಬಾರ ನಿನಗಂತೀನಿ ಕರ್ತಿ. ಸಾಕು ಬೇಕು ಇದು ತೂಕ ಮಾಡಿಕೋ ಭಕ್ತ ಹಿಡ್ಕೋವಾತಿ.
ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ, ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ, ನಿನಗಂತೀನಿ ಘರ್ತಿ. ಸಾಕೋಬೇಕು ಇವು ತೂಕ ಮಾಡಿಕೋ ಭಕ್ತ ಹೇಳ್ಕೋಬತ್ತಿ.
ಮಾಡಿಕೋ ಭಕ್ತ ಹಿಡ್ಕೋವಾತಿ.
ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ಬೇಕಾದ್ರೆ ಹೋಗು ಸಾಕಾದ್ರ ಬಾರ.
ನಿನಗಂತೀನಿ ಕರ್ತಿ. ಸಾಕು ಬೇಕು ಇವು ತೂಕ ಮಾಡಿಕೋ ಭಕ್ತ ಹಿಡ್ಕೋವಾತಿ.
ಉಂಡು ಉಪವಾಸಿದ ಪುಂಡಾಗ ಹುಡುಕ್ಯಾಡೋ ಭಂಡಾಟ ಯಾಕ ಮಾಡ್ತಿ? ದಂಡಿ ಚಂಡಿ ಇಲ್ಲ ಖಂಡ ನಗಲಿ ಯಾವ ದಂಡಿಗೆ ಹೋಗ್ತಿ? ಮಂಡಲದೊಳು ಒಂದೇ ವಾಡಿ ಮಲ್ಲೇಶನ, ಮಂಡಲದೊಳು ಒಂದೇ ವಾಡಿ ಮಲ್ಲೇಶನ ಬಂದು ಯಾವಾಗ ಕೂಡ್ತಿ?
ಪೂರ್ತಿ ಸಾಕು ಬೇಕು ಇದು ತೂಕ ಮಾಡಿಕೋ ಭಕ್ತ ಹಿಡ್ಕೋವಾತಿ.
ಸಾಕು ಬೇಕು.
ಏ
ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ಬೇಕಾದ್ರೆ ಹೋಗು ಸಾಕಾದ್ರ ಬಾರ.
ನಿನಗಂತೀನಿ ಕರ್ತಿ. ಸಾಕು ಬೇಕು ಇದು ತೂಕ ಮಾಡಿಕೋ ಭಕ್ತ ಹಿಡ್ಕೋವಾತಿ.
ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ಬೇಕಾದ್ರೆ ಹೋಗು ಸಾಕಾದ್ರ ಬಾರ.
ಬೇಕಾದ ನಿನಗಂತೀನಿ ಕರ್ತಿ. ಸಾಕು ಬೇಕು ಇದು ತೂಕ ಮಾಡಿಕೋ ಭಕ್ತ ಹಿಡ್ಕೋತಿ.
ಆ.